ದರ್ಶನ್ ಪರವಾಗಿ ವಕಾಲತ್ತನ್ನು ವಹಿಸಿದಂತ ವಕೀಲ ಸು- ಸುನೀಲ್ ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸೋಣ. ಈ ಆದೇಶ ಎಕ್ಸ್ಪೆಕ್ಟ್ ಮಾಡಿದ್ರ? ಇವತ್ತಿನ ಆದೇಶದ ಬಗ್ಗೆ ಹೇಳೋದಾದ್ರೆ?
ಸರ್, ಆಸ್ ಎ ದರ್ಶನ್ ಪರ ವಕೀಲರಾಗಲಿ ನಮಗೆ ಅಂದರೆ ಡೇ ಒನ್ ನಾವು ಈ ಪ್ರಕರಣದಲ್ಲಿ ವಕಾಲತ್ತು ವಹಿಸಿದಂಥ ದಿನದಿಂದನೂ ಸಹ ನನಗೆ ಬಲವ ತುಂಬ ಬಲವಾದ ನಂಬಿಕೆ ಇತ್ತು. ಅದಕ್ಕೆ ಪೂರಕವಾಗಿ ನಮ್ಮ ತಯಾರಿನೂ ಸಹ ಅದೇ ಥರ ಇತ್ತು. ಅದಕ್ಕೆ ಅದಕ್ಕೆ ತಕ್ಕಂತೆ ಮಾನ್ಯ ಹಿರಿಯ ವಕೀಲರಾದಂಥ ಸಿ ವಿ ನಾಗೇಶ್ ಸರ್ ಅವರು ಬಂದು ವಾದ ಮಂಡನೆ ಮಾಡಿದರು. ಅವರ ಜೊತೆಯಾಗಿ ಇನ್ನೊಬ್ಬರು ಹಿರಿಯ ವಕೀಲರಾದಂಥ ಸಂದೇಶ್ ಚೌಟ್ ಅವರು ಮತ್ತು ಅರುಣ್ ಶ್ಯಾಮ್ ಅವರು ಸಹ ವಾದ ಮಂಡನೆ ಮಾಡಿ ಈ ಪ್ರಕರಣದಲ್ಲಿ ಯಾವ ರೀತಿಯ ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಲಾಗಿದೆ, ಎಲ್ಲ ಆರೋಪಿಗಳನ್ನ ಯಾವ ರೀತಿ ಈ ಕೇಸಲ್ಲಿ ಸಿಗಾಕ್ಸಲಾಗಿದೆ ಅನ್ನೋದನ್ನ ನಮ್ಮ ಸೆಷನ್ಸ್ ಕೋರ್ಟಲ್ಲೂ ಸಹ ಇದೇ ವಾದ ಆಗಿತ್ತು, ಈ ಹೈಕೋರ್ಟಲ್ಲೂ ಸಹ ಅದೇ ವಾದನ್ನ ಇವತ್ತು ಮುಂದುವರಿಸಿದ್ವಿ ಸರ್.
ಪ್ರಾಸಿಕ್ಯೂಷನ್ ವಾದ ಕೂಡ ಅಷ್ಟೇ ಗಟ್ಟಿಯಾಗಿತ್ತು. ಅಂದ್ರೆ ಸುಮಾರು ನಾಲ್ಕು ಐದು ಸಾವಿರ ಪುಟಗಳ ಚಾರ್ಜ್ ಶೀಟ್ ಅನ್ನ ಎರಡು ಚಾರ್ಜ್ ಶೀಟ್ ಹಾಕಿ technical evidence, medical, scientific evidence ಮತ್ತೆ ಮೆಟೀರಿಯಲ್ ಎವಿಡೆನ್ಸ್ಗಳು ಕೂಡ ಇತ್ತು. ಸೊ ಅದೆಲ್ಲವೂ ಕೂಡ ಓವರ್ಕಮ್ ಮಾಡ್ಲಿಕ್ಕೆ ಆಗಿದ್ದು ಯಾವ ಅಂಶಗಳು ನಿಮಗೆ ಸಹಕಾರ ಆಯ್ತು ಅಂತ?
ಸರ್, ಅವ್ರ ಪ್ರಾಸಿಕ್ಯೂಷನ್ ಪರವಾಗಿ ಅವ್ರ ಪರವಾಗಿ ಪ್ರಕರಣ ತುಂಬಾ ಚೆನ್ನಾಗಿತ್ತು ಅಂತ ಅವ್ರ ವಾದ ಆಗಿತ್ತು. ಆದರೆ ಇದು ಪರ್ಟಿಕ್ಯುಲರ್ ಆಗಿ ತ್ರೀ not to ಪ್ರಕರಣ ಆದ್ರಿಂದ ಮತ್ತೆ ತ್ರೀ not to ಪ್ರಕರಣದಲ್ಲಿ ಇದು ಪ್ರತ್ಯಕ್ಷ ಸಾಕ್ಷಿಗಳನ್ನ ಒಳಗೊಂಡಂತ ಪ್ರಕರಣ ಆದ್ರಿಂದ ನಾವು ಮಾನ್ಯ ನ್ಯಾಯಾಲಯಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳನ್ನ ಈ ಪ್ರಕರಣದಲ್ಲಿ ಸೃಷ್ಟಿ ಮಾಡಲಾಗಿದೆ, ಆಮೇಲೆ ಅವರು ಯಾವುದೇ ಸ ಅವ್ರ ಸ್ಟೇಟ್ಮೆಂಟ್ ಅವ್ರ ಹೇಳಿಕೆಗಳನ್ನ ತುಂಬಾ ತಡವಾಗಿ ದಾಖಲು ಮಾಡ್ಕೊಳ್ಳಲಾಗಿದೆ ಅನ್ನುವಂಥ ಅಂಶಗಳನ್ನ ನಾವು ಮಾನ್ಯ ನ್ಯಾಯಾಲಯಕ್ಕೆ ಸಿ ವಿ ನಾಗೇಶ್ ಅವರು ಮುಂದಿಟ್ಟಿದ್ರು ಸರ್. ಆ ಅಂಶ ಅಂದ್ರೆ ತ್ರೀ not to ಪ್ರಕರಣದಲ್ಲಿ ಐ ವಿಟ್ನೆಸ್ ಇದ್ದಂಥ ಸಂದರ್ಭದಲ್ಲಿ ಐ ವಿಟ್ನೆಸ್ ಸಾಕ್ಷಿ ಮುಖ್ಯ ಆಗುತ್ತೆ ಹೊರತು ಉಳಿದಂಥ ಸರ್ಕಮ್ಟೆನ್ಸಸ್ ಅವರು ಯಾವುದೇ ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ರಿಕವರಿ ಇರ್ಬೋದು, ಅವೆಲ್ಲನೂ ಬದಿಗೊತ್ತು ಒತ್ಕೊಳ್ಳುತ್ತೆ ಸರ್.
ಯಾಕಂದ್ರೆ ಪ್ರಾಸಿಕ್ಯೂಷನ್ ಕೂಡ ಅಷ್ಟೇ ಏನು ಕಾನ್ಫಿಡೆಂಟ್ ಆಗಿತ್ತು. ಇದರಲ್ಲಿ ಆರೇಳು ಜನ ಐ ವಿಟ್ನೆಸ್ಗಳಿದೆ, ಅವರ ಹೇಳಿಕೆಗಳನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಸೊ ಆದ್ರೂ ಕೂಡ ಅಂದ್ರೆ ಐ ವಿಟ್ನೆಸ್ಗಳೇ ನಿಮಗೆ ಸರಿ ಇಲ್ಲ ಅನ್ನುವಂಥದ್ದು ನಿಮ್ಮ ವಾದ ಆಗಿತ್ತು ಅನ್ನುವಂಥದ್ದು, ಅದಕ್ಕೆ ನೀವು ಕೌಂಟರ್ ಕೊಟ್ಟ ರೀತಿ ಆಗಿತ್ತು ಅಂತ.
ಸರ್, ಅವರು ಪ್ರಾಸಿಕ್ಯೂಷನ್ ಪ್ರಕಾರ ಈ ಪ್ರಕರಣದಲ್ಲಿ ದರ್ಶನ್ ಮತ್ತು ಉಳಿದಂಥ ಆರೋಪಿಗಳು ರೇಣುಕಾಸ್ವಾಮಿಯನ್ನ ಕೊಲೆ ಮಾಡೋಂಥ ಸಂದರ್ಭದಲ್ಲಿ ನೋಡಿದ್ದಾರೆ ಅನ್ನೋದು ಅವ್ರ ಪ್ರಕ ಅವ್ರ ವಾದ ಆಗಿತ್ತು. ಆದರೆ ನಮ್ಮ ವಾದ ಏನಾಗಿತ್ತು, ಆ ಯಾವುದೇ ಪ್ರತ್ಯಕ್ಷ ಸಾಕ್ಷಿದಾರಗಳು ಈ ಪ್ರ ಈ ಘಟನೆಯನ್ನ ನೋಡಿಲ್ಲ. ಅವರು ಪ್ರಾಸಿಕ್ಯೂಷನ್ ಪೊಲೀಸ್ನವರು ಹಾಜರುಪಡಿಸಿದಂಥ ಸಾಕ್ಷಿಗಳನ್ನೇ ಸಹ ಅವ್ರ ಹೇಳಿಕೆಗಳು ತುಂಬಾ ತಡವಾಗಿ ಮಾಡ್ಕೊಳ್ಳಾಗಿದೆ. ಅಂದ್ರೆ ಅವರು ನಿಜವಾಗ್ಲೂ ಪ್ರತ್ಯಕ್ಷ ಸಾಕ್ಷಿದಾರರು ಈ ಪ್ರಕರಣದಲ್ಲಿ ಆಗಿದ್ದಿದ್ರೆ ಅವ್ರ ಹೇಳಿಕೆಗಳನ್ನ ಯಾಕೆ ಒಂದು ವಾರ, ಹದಿನೈದು ದಿನ, ಏಳು ದಿನ, ಎಂಟು ದಿನ ಆ ಥರ ತಡವಾಗಿ ಯಾಕೆ ಅವ್ರ ಹೇಳಿಕೆ ಮಾಡ್ಕೋಬೇಕಾಗಿತ್ತು ಅನ್ನೋದು ಸಾಮಾನ್ಯವಾದಂಥ ಪ್ರ ಇದು ಬರುತ್ತೆ ಸರ್. ಆದರೆ ಅದನ್ನು ಬಲವಾಗಿ ನ್ಯಾಯಾಲಯದ ಮುಂದೆ ಮುಂದಿಟ್ಟಿದ್ವಿ. ಆ ಅಂಶನ ಇವತ್ತು ನ್ಯಾಯಾಲಯ ಪರಿಗಣನೆ ಮಾಡಿ ಇವತ್ತು ಬೇಲ್ ಕೊಟ್ಟಿದೆ ಸರ್.
ಮತ್ತೊಂದು ವಿಚಾರ, ಮೆಡಿಕಲ್ ಗ್ರೌಂಡ್ ಅಲ್ಲಿ ಇಂಟ್ರೀಮ್ ಬೇಲ್ ನೀವು ತೆಗೆದುಕೊಂಡ್ರಿ, ಆದ್ರೆ ನಲವತ್ತೈದು ದಿನದೊಳಗಾಗಿ ಅಂದ್ರೆ ಆರು ವಾರದಲ್ಲಿ ನೀವು ಅದನ್ನ ಟ್ರೀಟ್ಮೆಂಟ್ ತಗೊಂಡು ವಾಪಸ್ ಬನ್ನಿ ಅಂತ. ಆದ್ರೆ ಇಲ್ಲೂ ಕೂಡ ಆಪರೇಷನ್ ಆಗಿರಲ್ಲ. What next ಅಂದ್ರೆ ಮೆಡಿಕಲ್ ವಿಚಾರ ಇನ್ನು ಮುಂದೆ ಯಾವ ರೀತಿ ಸಾಗುತ್ತೆ?
ಸರ್
ಅದಕ್ಕೇನಾದ್ರೂ ರಿಸ್ಟ್ರಿಕ್ಷನ್ಸ್ ಏನಾದ್ರೂ ಇದೆಯಾ? ರಿಸ್ಟ್ರಿಕ್ಷನ್ನೇ ಇಲ್ಲದೆ what ever you want ಮುಂದುವರಿಸಬಹುದು ಅನ್ನುವಂಥದ್ದು ಇದೆಯಾ?
ಸರ್ ಮಾನ್ಯ ಉಚ್ಚ ನ್ಯಾಯಾಲಯ ನಮಗೆ ಮಧ್ಯಂತರ ಜಾಮೀನು ಅಂದರೆ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಕೊಡುವಂಥ ಸಂದರ್ಭದಲ್ಲಿ ಒಂದು ಪಟ್ಟಿಗೆ ಆಗಿರಲಿ ಅಥವಾ ಅದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ನ್ಯಾ ಮಾಧ್ಯಮದವರಿಗೆ ಹಂಚ್ಕೋಬಾರ್ದು ಅನ್ನೋದ್ರ ಷರತ್ತು ಇವತ್ತಿಗೂ ಸಹ ಅದಿರೋದ್ರಿಂದ ನಾನು ಆ ಮಾಹಿತಿ ಯಾವುದೇ ಮಾಹಿತಿನ ತಮ್ಮ ಮುಂದೆ ಹಂಚ್ಕೊಳ್ಳೋಕ್ಕಾಗಲ್ಲ
ಅದ ಇಂಟ್ರೀಮ್ ಬೇಲ್ ಸಂದರ್ಭದಲ್ಲಿ ಈಗ ನೀವು regular bail outstanding regular bail ತೆಗೆದುಕೊಂಡಿದ್ರಿ. So ಇದಾದ್ಮೇಲೆ ಕೂಡ ನೀವು ಕ್ಲೈಂಟ್ ಜೊತೆ ಮಾತಾಡ್ತೀರಿ. ಸೊ ಈಗ ಅವರ ಆರೋಗ್ಯ ಸ್ಥಿತಿ ಹೇಗಿದೆ, ಇನ್ನು ಮುಂದೆ ಟ್ರೀಟ್ಮೆಂಟ್ ಬೆಂಗಳೂರಲ್ಲೇ ಮುಂದುವರಿಸ್ತಾರಾ, ಯಾಕೆಂದ್ರೆ ಅವರು ಪದೇ ಪದೇ ಮೈಸೂರಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾರೆ ಅಂತ ವಿಚಾರಗಳು ಕೇಳಿ ಬಂದು ಮೈಸೂರು ಅಥವಾ ಬೇರೆ ಎಲ್ಲಾದ್ರೂ ಹೋಗ್ಲಿಕ್ಕೆ ಸಾಧ್ಯತೆಗಳಿದೆಯಾ? ಆ ನಿಟ್ಟಿನಲ್ಲಿ ಮುಂದಿನ ಮೆಡಿಕಲ್ ಟ್ರೀಟ್ಮೆಂಟ್ನ ಮುಂದೆ ಹೇಗೆ ಸಾಗುತ್ತೆ ಅನ್ನುವಂಥದ್ದು
ನೋಡೋಣ ಸರ್. ಅವ್ರನ್ನ ಅವ್ರ ಬ ಅವ್ರ ಹತ್ರ ನಾನು ಇನ್ನೂ ಮಾತಾಡಿಲ್ಲ. ಇವಾಗ ಇದು ಆದೇಶದ ಪ್ರತಿ ಎಲ್ಲ ಸಿಕ್ಕ ನಂತರ ಅವ್ರನ್ನ ನಾನು ಮೀಟ್ ಮಾಡ್ತೀನಿ. ಮೀಟ್ ಮಾಡಿ ಅವ್ರ ಜೊತೆ ಡಿಸ್ಕಷನ್ ಮಾಡಿ ತಮಗೆ ತಿಳಿಸ್ತೀನಿ ಸರ್. Thank you
so ಇನ್ನ ಕಂಡೀಷನ್ಸ್ ಏನು ಅನ್ನುವಂಥದ್ದು ಏನಾದರೂ ಗೊತ್ತಾಯ್ತಾ?
ಸರ್. ಅದೇ ಮಧ್ಯಂತರ ಜಾಮೀನು ಸಂದರ್ಭದಲ್ಲೂ ಸಹ ಷರತ್ತು ವಿಧಿಸಿದ್ರು. ಅದೇ ಷರತ್ತುಗಳನ್ನ ಒಳಪಟ್ಟಂತೆ, ಅಂದರೆ ಇವರು ದರ್ಶನ್ ಮತ್ತು ಇಂಥ ಎಲ್ಲ ಆರೋಪಿಗಳು ಯಾವುದೇ ಸಾಕ್ಷ್ಯಾಧಾರಗಳನ್ನ ನಾಶಪಡಿಸಬಾರ್ದು, ನ್ಯಾಯಾಲಯದ ಪರಿಮಿತಿ ಬಿಟ್ಟು ಹೊರಗಡೆ ಹೋಗಬಾರ್ದು ಅನ್ನುವಂಥ ಕಂಡೀಷನ್ಸು ಇಂಪೋಸ್ ಮಾಡಿರ್ತಾರೆ. ಉಳಿದಂಥ ಕಂಡೀಷನ್ಸ್ ನಾನು ಆದೇಶದ ಪ್ರತಿ ನೋಡ್ಕೊಂಡು ತಮಗೆ ತಿಳಿಸ್ತೀನಿ.
Thank you.
Thank you.
So ಇದಿಷ್ಟು ಆ, ದರ್ಶನ್ ಪರ ವಕೀಲರಾಗಿದ್ದಂತ ಸುನಿಲ್ ಹೇಳುವಂತಹದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.